ಆದರೆ ನೀವೆಲ್ಲಾದರೂ ಪ್ರಪಂಚದಲ್ಲಿ ಚುನಾವಣೆಗೆ ಮುಂಚೆನೇ 1 ಕೋಟಿ 25 ಲಕ್ಷ ಜನ ಮಹಿಳೆಯರ ಅಕೌಂಟ್ಗೆ ಸರ್ಕಾರದಿಂದ 10 ಸಾವಿರ ಹಾಕಿದ್ದು ಕೇಳಿದ್ದೀರಾ?
ಸರ್, ತಾವು ಕೂಡ ಮರು ಚುನಾವಣೆಗಳು ನಡೆದಾಗ.
ಒಂದು ನಿಮಿಷ ಇರಿ. ಈಗ ಎಲ್ಲಾದ್ರೂ ಚುನಾವಣೆಗೆ ಮುಂಚೆ ಯಾರಾದರೂ ಹಣ ಕೊಡ್ತಾರಾ? ಚುನಾವಣೆ ಗೆದ್ದಾದ ಮೇಲೆ ನಿತೀಶ್ ಕುಮಾರ್ ಅವರು ಅದು ಪಾರ್ಟಿ ಅಧಿಕಾರಕ್ಕೆ ಬಂದಿದ್ದರೆ, ನಾವು ಚುನಾವಣೆ ಸಂದರ್ಭದಲ್ಲಿ ನಾವು ಹೇಳಿದ್ವಿ, ಅದನ್ನು ಈಡೇರಿಸ್ತೀವಿ ಅಂತ ಎಲೆಕ್ಷನ್ ಆದಮೇಲೆ ಮಾಡಬೇಕಾಗಿತ್ತು. ಎಲೆಕ್ಷನ್ ಕಮಿಷನ್ ಏನು ಮಾಡ್ತಾ ಇದೆ? ಎಲೆಕ್ಷನ್ ಕಮಿಷನ್ ಏನು ಮಾಡ್ತಾ ಇದೆ?
ಅಂದರೆ ವೋಟ್ ಚೋರಿಗೆ
ಕೈಗೊಂಬೆ ಆಗಿದೆ.
ಸರಿ ಸರ್, ತಾವು ಏನು ಹೇಳ್ತಾ ಇದ್ದೀರಾ?
ಸಪೋರ್ಟ್ ಮಾಡ್ತಾ ಎಲೆಕ್ಷನ್ ಕಮಿಷನ್ ಅಂತ ಸರ್.
ರಾಹುಲ್ ಗಾಂಧಿ ಹೇಳಿದ್ರ ವೋಟ್ ಚೋರ್ ಅಂದ್ರೆ ನೀವು ಅದೇ ಹೇಳ್ತಿದ್ದೀರಾ ಸರ್?
ಈಗ ಒಂದು ನಿಮಿಷ ಇರಿ, ನೀವು ಹೇಳಿ ಮಾಧ್ಯಮದವರು, 47 ಲಕ್ಷ ಜನ ಮತದಾರನ ತೆಗೆದ್ರೋ ಇಲ್ವೋ?
ಹೌದು ಸರ್, ಹೌದು.
18 ಲಕ್ಷ ಜನ ಸೇರಿಸ್ರೋ ಇಲ್ವೋ? 1 ಕೋಟಿ 25 ಲಕ್ಷ ಜನಕ್ಕೆ ಎಲೆಕ್ಷನ್ ಮುಂಚೆ 10,000 ಹಾಕಿದ್ರೋ ಇಲ್ವೋ? 20 ವರ್ಷದಿಂದ ಅಧಿಕಾರದಲ್ಲಿದ್ದವರು ನಿತೀಶ್ ಕುಮಾರ್ ತಾನೇ. 14 ವರ್ಷದಿಂದ ಕೇಂದ್ರದಲ್ಲಿ, 11 ವರ್ಷದಿಂದ 11.5 ವರ್ಷ ಆಯಿತು. ಕೇಂದ್ರದಲ್ಲಿ ಯಾರು ಅಧಿಕಾರದಲ್ಲಿರೋದು? BJPನೇ.
ಆದರೆ ಅದು ಎರಡು.
47 ಲಕ್ಷ ಜನ ಹೇಗೆ ಸೇರಿಬಿಟ್ರು ನಿತೀಶ್ ಕುಮಾರ್ ಆಡಳಿತದಲ್ಲಿ?
ಅಲ್ಲ, ನೀವು ಅದೇ ಹೇಳ್ತಾ ಇದ್ದೀರಾ ಸರ್, ರಾಹುಲ್ ಗಾಂಧಿ ಹೇಳಿದ್ರು.
ಅಂದರೆ ಉದ್ದೇಶಪೂರ್ವಕವಾಗಿ ಇದನ್ನೆಲ್ಲ ಕಾಂಗ್ರೆಸ್ಗೆ ಯಾರು ಮತ ಹಾಕ್ತಾರೋ ಅದನ್ನೆಲ್ಲ ಕೂಡ ತೆಗೆದಿದ್ದಾರೆ.
ಸರ್, ಆದರೆ ಯಾವುದೇ ಬೂತಲ್ಲಿ.
ಚುನಾವಣೆ ಕಮಿಷನ್ನು ಕೇಂದ್ರ ಸರ್ಕಾರದ ಜೊತೆ ಶಾಮೀಲಾಗಿದೆ, ಇಷ್ಟೇ, ಇನ್ನೇನಿಲ್ಲ ಅದರಲ್ಲಿ.